ಶಾಸಕರಾದ ಇವರೇ ಇರ್ಬೋದು, ಕೃಷ್ಣ ಬೈರೇಗೌಡರು ಇರ್ಬೋದು, ನಮಗೆ ಇದ್ದಾರೆ. ಅವ್ರಿಗೆ ಎಷ್ಟು ಸರಿ ಮನವಿ ಕೊಟ್ಟರು ಕೂಡ ಪ್ರಾಜೆಕ್ಟ್ ಬಗ್ಗೆ ತೆಗೆಯೋದೇ ಇಲ್ಲ. ಸರ್ಕಾರಿ ಭೂಮಿ ಅಂತ ಹೇಳ್ತಾರೆ, ಸರ್ಕಾರಿ ಭೂಮಿ ಯಾರ ಹೆಸರು ಇರುತ್ತೆ, ಅವ್ರಿಗೆ ಕೋಟ್ಯಾಂತರ ರೂಪಾಯಿ, 200 ಕೋಟಿ 300 ಕೋಟಿ ಅವ್ರು ಸ್ಯಾಂಕ್ಷನ್ ಮಾಡ್ತಾರೆ. ಅವ್ರು ಗ್ರಾಮದವರು ಅಲ್ಲ, ಇನ್ನೊಬ್ರು ಅಲ್ಲ. ಈ ತರ ಆಗ್ಬಿಟ್ಟು ಮೆಟ್ರೋ ಯೋಜನೆಯಲ್ಲಿ ಒಂದು 2000 ಕೋಟಿ ಪ್ರಾಜೆಕ್ಟ್ ಅಲ್ಲಿ ಒಂದು 500 ಕೋಟಿ ಖಾಸಗಿಯವರೇ ತಗೊಂತಿದ್ದಾರೆ. ರೈತರಿಗೆ ಒಬ್ರಿಗೂ ದುಡ್ಡು ಕೊಡ್ತಾ ಇಲ್ಲ. ರೈತರು ಹೋದ್ರೆ 16 ರೆಕಾರ್ಡ್ ಕೇಳ್ತಾರೆ, ಅದೆಲ್ಲ ಕೊಡೋದಿಲ್ಲ. ಅಕ್ವೇಷನ್ ಮಾಡ್ಬೇಕಾದ್ರೆ ಒಂದು ಸಿಸ್ಟಮಿಕ್ ಇಲ್ಲ. ಅಲ್ಲಿ ಬಂದು ಸರ್ವೇರ್ ಆಗ್ಲಿ ಕರೆಕ್ಟ್ ಆಗಿ ಸರ್ವೆ ಮಾಡಲ್ಲ. ಈ ತರ ಯೋಜನೆಗಳು ಸರ್ಕಾರದಲ್ಲಿ ಮಾಡ್ತಿದ್ದಾರೆ. ರೈತರಿಗೆ ಜಾಸ್ತಿ ಅನಾನುಕೂಲ ಆಗ್ತಿದೆ. ರೈತರನ್ನ ಉಳಿಸ್ಬೇಕಾದ್ರೆ ಸರ್ಕಾರ ಮುಂದೆ ಬರ್ಬೇಕು, MLA ಮುಂದೆ ಬರ್ಬೇಕು. ನಾವ್ ಎಷ್ಟು ಪ್ರೆಸ್ ಮುಂದೆ ಮಾತಾಡಿದ್ರು ಯಾರು ನಮ್ಗೆ ಹೆಲ್ಪ್ ಮಾಡೋದಿಲ್ಲ. ನೀವು ಕರೆಕ್ಟ್ ಆಗಿ ಪ್ರೆಸ್ ಆದ್ರೆ ಕರೆಕ್ಟ್ ಆಗಿ ಸರ್ಕಾರನ ಮಾತಾಡ್ಸ್ಬೇಕಂದ್ರೆ ಬರ್ರಿ ಸ್ಪಾಟ್ಗೆ ನೋಡಿ ನೀವು ಯಾವ ತರ ಇವ್ರು ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಯಾವ ತರ ಅಕ್ವೈರ್ ಮಾಡ್ತಿದ್ದಾರೆ, ಯಾವ ತರ ರೈಲ್ವೆ ಬಗ್ಗೆ ಇವ್ರು ಕೇರ್ ತಗೊಂತಿದ್ದಾರೆ ಸರ್ಕಾರ ಅಂತ ಗೊತ್ತಾಗುತ್ತೆ. ನೀವು ಆದಷ್ಟು ನೀವು ಸ್ಥಳೀಯಕ್ಕೆ ಬರ್ಬೇಕು, ನಮ್ಮ ಪರವಾಗಿ, ರೈತರ ಪರವಾಗಿ. ಯಾರು ನಮ್ಗೆ ರಕ್ಷಣೆ ಕೊಡ್ತಿಲ್ಲ. ಪತ್ರಕರ್ತರೇ ಬರ್ಬೇಕು ಜಮೀನ್ ಹತ್ರ, ಆ ಸರ್ವೆ ನಂಬರ್ ಬಗ್ಗೆ ತಾಲೂಕು ಆಫೀಸ್ನಲ್ಲಿ ಕೇಳಬೇಕು, ಕ್ವಶನ್ ಮಾಡ್ಬೇಕು ಪ್ರತಿಯೊಬ್ರು. ಇದು ಹೆಂಗೆ ಅಕ್ವೈರ್ ಆಯ್ತು, ಇದು ಯಾಕೆ ಜಮೀನು, ಎಲ್ಲಿಂದ ಬಂತು, ಯಾರಿಗೆ ದುಡ್ಡು ಕೊಟ್ರಿ, ಒಬ್ಬೊಬ್ರಿಗೆ 20 ಎಕರೆ 30 ಎಕರೆ ಸರ್ಕಾರ ಹೆಂಗೆ ಇದು ಕೊಡ್ತಾರೆ ಅವ್ರಿಗೆ ಹಕ್ಕುಪತ್ರ? ಖಾಸಗಿಯವರಿಗೆಲ್ಲ 20 ಎಕರೆ 30 ಎಕರೆ ಕೊಟ್ಟರೆ ರೈತರು 1 ಎಕರೆ ಕೊಡೋದಿಲ್ಲ. ಹಾಗಾಗಿದೆ. ಇಲ್ಲಿ ಇನ್ನೊಂದು ಪ್ರಾಜೆಕ್ಟ್ ಏನಂದ್ರೆ, ಅಲ್ಲಿ ಸರ್ಕಾರ ಹೇಳ್ತಿದೆ ರೈತರಿಗೆ 18 ಕಿಲೋಮೀಟರ್ ವ್ಯಾಪ್ತಿಯೊಳಗಡೆ ಸರ್ಕಾರಿ ಭೂಮಿ ಹಂಚಕ್ಕೆ ಬರಲ್ಲ ಅಂತಾರೆ. ಈ ರೈತರು ಖಾಸಗಿಯಾಗಿ ಇಟ್ಕೊಂಡಿರೋ ಜಮೀನು 18 ಕಿಲೋಮೀಟರ್ ಒಳಗಡೆ ಯಾಕೆ ಅಕ್ವೈರ್ ಮಾಡ್ತಾರೆ ಇವರು ರೈಲ್ವೆ ಲೈನ್ಗೆ? ಬೇರೆ ಕಡೆ ಮಾಡ್ಕೊಳ್ಳಿ, ಗ್ರಾಮೀಣ ಭಾಗಗಳಲ್ಲಿ ಕಡಿಮೆ ಜಮೀನು ಇರೋಂಥ ಕಡೆ, ಆ ಕಡೆ ನೀರಾವರಿ ಇದ್ದ ಕಡೆ ಮಾಡ್ಕೊಳ್ಳಿ. ರೈತರು ಬೆಳೆ.
ಮೇಲ್ಗಡೆ ಕಿತ್ಕೊಳ್ಳೋದು ವಿಸ್ತರಣೆ ಮಾಡುವಂತ ಒಂದು ಕಾರ್ಯಕ್ರಮ ಸರ್ಕಾರಗಳು ಮಾಡ್ತಿದೆ. ಕೇಂದ್ರ ಸರ್ಕಾರ ಇಂಜಿನಿಯರ್ಸ್ ಇರಲಿ, ಇಲ್ಲಿ ಇಂಜಿನಿಯರ್ಸ್ ಇರಲಿ, ಮೂರ್ಖತನ ಪ್ರಾಜೆಕ್ಟ್ ಮಾಡಿದೆ. ಇದು ಈಗಾಗಲೇ DCಗೆ ACಗೆ ಹೇಳಿದೀವಿ, ನೀವೇನಾರ ನಮ್ಮ ಜಮೀನೊಳಗೆ ಬಂದ್ರೆ ತಕ್ಕ ಉತ್ತರ ಕೊಡ್ತೀವಿ ಅಂತ ಅವ್ರಿಗೆಲ್ಲ ಉತ್ತರ ಕೊಟ್ಟಿದ್ದೀವಿ. ಯಾಕೆಂದ್ರೆ ನಮ್ಮ ಹತ್ರಕ್ಕೆ ಬರ್ಬೇಕು ಅಂದ್ರೆ ರೈತರಿಗೆ ನೋಟಿಸ್ ಕೊಟ್ಟು ರೈತರನ್ನ ಕರೆದು ಫಸ್ಟ್ ಮಾತುಕತೆ ಮಾತಾಡೋದು. ಏನು ಮಾಡದಲ್ಲಿ ಇವರು ಏಕಾಏಕಿ ಯಾವ ರೈತರು ಜಮೀನು ನಾವು ಪ್ರಾಜೆಕ್ಟ್ ಮಾಡಕ್ಕೆ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ರಾಜ್ಯದಲ್ಲಿ ಪ್ರಾಜೆಕ್ಟ್ ಮಾಡಕ್ಕೆ ನಾವೆಲ್ಲ ಜಾಗನೂ ಕೊಡ್ಲೇಬೇಕು. ರೈಲ್ ಅನುಕೂಲ ಬೇಕು, ರಸ್ತೆ ಬೇಕು, ಲೈನ್ ಬೇಕು, ಕೊಡ್ತೀವಿ. ಆದ್ರೂ ಕೊಡ್ತೀವಿ ಅಂದ್ರೆ ಅದು ಭಾರಿ ಅನುಕೂಲವಾಗಿರುವಂತ ಒಂದು ಪ್ರಾಜೆಕ್ಟ್ ಮಾಡೋದು. ಈಗಾಗಲೇ ಏನ್ ಗುಂಡ್ಕಲ್ ಇರ್ಬೋದು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ತಮಿಳ್ನಾಡಿಗೆ ಈಗಾಗಲೇ ಟ್ರೈನ್ ಹೋಗ್ತಾರೆ ತಮಗೆಲ್ಲ ಗೊತ್ತಿದೆ. ಈಗ ಮಾಡೋ ಕೆಲಸನೇ ಅಲ್ಲೇ 10-25 ವರ್ಷನ ಕೆಲಸನ ಪೂರ್ಣಗೊಳಿಸಿಲ್ಲ, ಅದು ಉತ್ತರ ಕೊಡಕ್ಕಿಲ್ಲ. ಈ ರಾಜಕುಂಟೆಯಿಂದ ಏನ್ ಬೆಂಗಳೂರು ತಗೊಂಡು ಹೋಗ್ತಾರೆ, ಬೆಂಗಳೂರು ತಗೊಂಡ್ರೆ ಅದು ಪ್ರಾಜೆಕ್ಟೇ ಅಲ್ಲ, ಪ್ರಾಜೆಕ್ಟ್ ಅಲ್ಲಕ್ಕೆ ಅಲ್ಲ. ಅದನ್ನ ಈಗ ಒಪ್ಕೊಂಡಿದೆ ನಮ್ಮ ಏನಿದೆ ಪಕ್ಕದ ದೊಡ್ಡ ನೀರು ತುಂಬುವಂತ ಒಂದು ಕಟ್ಟೆ, ಕೆರೆ ಎಲ್ಲ ಇದೆ. ಮತ್ತೆ ಜಮೀನು ಹೆಂಗಿದೆ ಅಂದ್ರೆ ಒಬ್ಬ ರೈತಗೆ ಅಧಿಕಾರಿಗಳು ಕರ್ಕೊಂಡು ಹೋಗಿದ್ದೀವಿ, 10 ಕುಂಟೆ, 5 ಕುಂಟೆ, 20 ಕುಂಟೆ. ಪಕ್ಕದಲ್ಲಿ ಸರ್ಕಾರ ಜಾಗ ಇದ್ದರೆ ಪಕ್ಕದಲ್ಲಿ MLA ಈ ಕಳ್ಳರೆಲ್ಲ ಕಳ್ಳರು ಜಮೀನು ಕೂತಿದ್ರಲ್ಲ, ಅವನ ಅಕ್ವೈರ್ ಮಾಡಿ ಸರ್. ಈ ಎಲ್ಲ ಜಾಗದಲ್ಲೂ ನಾವು ಜಾಗ ಕೊಟ್ಟಿದ್ದೀವಿ, ಅದಕ್ಕೆ ಕರೆಂಟೇ ಕೊಟ್ಟಿದ್ದೀವಿ, ಮತ್ತೆ ರೈಲ್ವೆ ಕೊಟ್ಟಿದ್ದೀವಿ, ಪ್ರತಿಯೊಂದು ಪ್ರಾಜೆಕ್ಟ್ಗೆಲ್ಲ ಕೊಟ್ಟಿದ್ದೀವಿ. ಏನೋ ಗೊತ್ತಿಲ್ಲ ಪ್ರಾಜೆಕ್ಟ್ ಮಾಡಕ್ ಬಂದಾಗ ಅವರು IIT ಅವರಲ್ಲಿ ಇಂಜಿನಿಯರ್ಸು ಫುಲ್ ತರಟೆ ತಗೊಂಡಾಗ ಹೇಳ್ತಾನೆ, ನಮಗೆ ಪ್ರೆಷರ್ ಇತ್ತು ಗೊತ್ತಿಲ್ಲ ಬಂದ್ಬಿಟ್ಟೆ ಅಂತ ಉತ್ತರ ಕೊಡ್ತಾನೆ. ನಿಮಗೆ ಮತ್ತೆ ಇನ್ಯಾರಪ್ಪ ಪ್ರೆಷರ್ ಮಾಡಿದ್ದು? ಒಂದು ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ಅದೊಂದು ಯೋಗ್ಯ ಬೇಕಲ್ಲ ಸರ್ ಈ ರಾಜ್ಯದಲ್ಲಿ. ಯಾಕೆ ನಾವೇ ಜಾಗ ಕೊಡ್ತೀವಿ ಒಳ್ಳೆ ಕೆಲಸಕ್ಕೆ. ನೀವು ಸುಮ್ಮನೆ ಸುಮ್ಮನೆ ಒಕ್ಲಬಿಸಕ್ ಬರ್ತಿದ್ರೆ ಏನ್ ಮಾಡ್ಬೇಕು ಅಂತ ಅವಾಗ ತಕ್ಷಣ ಗಲಾಟೆ ಮಾಡಿದಾಗ AC meeting ಕರೀತಾರೆ. ಮೊನ್ನೆ AC ಹೇಳ್ತಾರೆ ನಿಮ್ ಪರ್ಮಿಷನ್ ಇದ್ರೆ ಮಾತ್ರ, ಮತ್ತೆ ಪರ್ಮಿಷನ್ ಇಲ್ಲ ಇವ್ರು ಯಾಕೆ ಬಂದ್ರು ಅಂತ ಕೇಳ್ತಾರೆ. ಎಲ್ಲರೂ ಕೂರ್ಸ್ಕೊತೀವಿ, ಅವರು ಫುಲ್ ತಬೆ ಹೊಡಿತಾರೆ. ಅಂದ್ರೆ ಇದೆಲ್ಲ ರಾಜಕಾರಣದ ಒತ್ತಡ. ಈ ಪಕ್ಕಕ್ಕೆ ಹೋದ್ರೆ ಫಾರೆಸ್ಟ್ ಇದೆ, ಈ MLA ಅಂತ ಇದೆ, ರಾಜಕಾರಣ ಇದೆ, ಈ ಪುಡಾರಿಗಳ ಜಾಗ ಇದೆ, ಅಲ್ಲಿ ತಗೊಂಡು ಹೋಗ್ರಿ, ಬೇಡ ಅನ್ನಲ್ಲ. ಈಗೆಲ್ಲ ನಾವೆಲ್ಲ ಕೊಟ್ಟಿದ್ದೀವಿ, ಈಗೆಲ್ಲ ಗುಂಡ್ಕಲ್ ಕಡೆ ನೂರಾರು ಟ್ರೈನ್ ಹೋಗೋ ಜಾಗ ಕೊಟ್ಟಿದೀವಿ, ಚಿಕ್ಕಬಳ್ಳಾಪುರ ಮತ್ತೆ ಮದ್ರಾಸ್ ಹೋಗೋ ಕೊಟ್ಟಿದೀವಿ ಜಾಗನ. ಅದಕ್ಕಿಂತ ಇನ್ನೇನ್ ಜಾಗ ಕೊಡ್ಬೇಕು ನಾವು? ಈ ಎಲ್ಲಿ ರಾಜಕೋಟೆಯಿಂದ ಇಲ್ಲಿಗೆ ಯಾಕದು ಅದು ಬೇಕಾಗಿಲ್ಲ. ಈಗಿರೋ ಕೆಲಸನ ಮುಗಿಸ್ಕೊಂಡು ಅಲ್ಲೇ ಹೋಗ್ಬೋದಲ್ಲ, ಇದ್ಯಾಕೆ ಬೇಕು? ಉತ್ತರ ಕೇಳಿದ್ರೆ ಉತ್ತರನೇ ಇಲ್ಲ. ಈಗ ಅವ್ರು ತಕ್ಕ ಉತ್ತರ ಕೊಡ್ಬೇಕಲ್ಲ ಸಾಹೇಬ್ರೆ, ಉತ್ತರ ಕೊಡ್ದಲ್ಲ ಜಮೀನಿಗೆ ಬಂದ್ರೆ ಅದನ್ನು ತೋರಿಸಿದೀವಿ ಎಲ್ಲ ಮಿನಿಸ್ಟ್ರುಗಳಿಗೆ. ಮತ್ತೆ ಈಗ ಆ ಭಾಗದ MLA Vishwanath ಇದ್ದಾರೆ, ಕಂದಾಯ ಮಂತ್ರಿ ಇದ್ದಾರೆ, ಕೃಷ್ಣ ಬೈರೇಗೌಡರು, ನಿಮ್ದೇನ್ರಿ ಪಾತ್ರ ಮಾಡಿ ಬೇಡ ಅಲ್ಲ, ಬನ್ನಿ ಸ್ಪಾಟ್ಗೆ. ಅದು ಯೋಗ್ಯವಾದ್ರೆ ಅನುಕೂಲವಾದ್ರೆ ನಾವೇ ರೈತರಿಗೆ ಮಾತಾಡಿ ಕೊಡ್ತೀವಿ ಜಾಗ, ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ. ಅದೆಲ್ಲನೂ ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದ್ದೀರಿ? ಇಲ್ಲಿ ನೋಡಿ ಎಂತ ತರಕಾರಿ, ಇಡೀ ರಾಜ್ಯಕ್ಕೆ ಅತಿ ಹೆಚ್ಚು ತರಕಾರಿ, ಹಾಲು, ಹಣ್ಣು ಕೊಟ್ಟು ಆ ಭಾಗದ ಜನ ಹೆಂಗಿದೆ ನೋಡಿ ತರಕಾರಿ, ಬೇಯಿಸ್ಕೊಂಡು ತಿನ್ನಂಗಿಲ್ಲ, ಹಂಗೆ ನೋಡಿದ್ರೆ ಹಂಗೆ ತಿನ್ನೋಣ ಅನ್ಸುತ್ತೆ ರೈತ. ನೀವು ಸ್ವಲ್ಪ ಹಂಗೆ ತಿನ್ಬಿಡೋಣಪ್ಪ, ಎಂತ ಒಂದು ಪದಾರ್ಥ. ಯಾಕಂದ್ರೆ ಇಲ್ಲಿ ಯಾವುದೇ ಗೊಜ್ಜೆ ಇದಾಗ್ತಿಲ್ಲ, ಗೊಜ್ಜೆ ನೀರು ಬಿಡ್ತಾ ಇಲ್ಲ. ಒಳ್ಳೆ ಆ ಕಡೆ ಹಸುಗಳದು, ಈ ಹಸುಗಳು ಹಾಕ್ತಾರಲ್ಲ ಸಗಣಿ, ಅದನ್ನ ಹಾಕಿ ಬೆಳೆದವರಂತು ಹೆಂಗಿದೆ. ಔಷಧಿ ಹೊಡೆದು ಇಷ್ಟೊತ್ತಿಗೆ ಗೊತ್ತಾಗ ನಿಮ್ಗೆಲ್ಲ, ಸುಮ್ಮನೆ ಮುಟ್ರೆ ಸಾಕು ಔಷಧಿ ಕೈಗೆಲ್ಲ ಆಗೋದು. ಇಂಥ ಒಂದು ತರಕಾರಿ ಬೆಳೆ ಜಾಗ, ಇಂಥ 10 ಕುಂಟೆ 20 ಕುಂಟೆ 5 ಕುಂಟೆ ಇರೋಂಥ ಜಾಗ ನೀವು ಅಕ್ವೈರ್ ಮಾಡಕ್ ಬರ್ತೀರಂದ್ರೆ ನಾನು ಸರ್ಕಾರಕ್ಕೆ ಮತ್ತೆ ಅಧಿಕಾರಿಗಳಿಗೆ ಅದಕ್ಕೆ ಕಡೆಗೆ ಎಚ್ಚರಿಕೆ. ಮೊನ್ನೆ ಸಭೆನೂ ನಡೆದಿದ್ರೆ AC ಮತ್ತೆ DC ಅವ್ರು ಒಪ್ಕೊಂಡಿದ್ದಾರೆ ತಪ್ಪುನ. ಇದು ಈ ಮಟ್ಟಕ್ಕೆ ನಮ್ ಇಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗ್ ಕೊಡ್ತೀನಿ ಹೋಗ್ತೀನಿ ಅಂದ್ರೆ ನಮ್ಮನ್ನು ಕುರ್ಸಿ ಮಾತುಕತೆ ಮಾತಾಡಿ ಆಮೇಲೆ ಹೋಗಿ ಅಂತ ಸದ್ಯ ಎಲ್ಲರೂ ಹೇಳಿದ್ರು. ಅದು ಮೀರಿ ಏನಾರ ಅಲ್ಲೇ ನಾವು ಕರೆಕ್ಟ್ ಬಂದಿದ್ದೀವಿ ನೋಡ್ರಿ DC ಅವರೇ, ನಿನ್ನ ಆಫೀಸಿಗೆ ಬರ್ಬೇಕು ಅಂದ್ರೆ ವಾಚ್ಮನ್ ಕೇಳ್ಬೇಕು, ಆಮೇಲೆ ನಾವು ಒಳಗಡೆ ಬರ್ಬೇಕು. ನೀನು ಅಷ್ಟೇನೆ, ನಮ್ಮಲ್ಲಕ್ಕೆ ನಮ್ ಪರ್ಮಿಷನ್ ಇದ್ರೆ ನೀನೇನಾರ ಖಾಲಿ DC ಒಂದು ಕಾನೂನು ಬರೀ, ಇವ್ರಿಗೆ ಏನಾರ ಕಂಬ ಕಟ್ಬೇಕು ಇಲ್ಲ ಕೈ ಕಡಿಬೇಕು ಕಾಲು ಕಡಿಬೇಕು, ನೀನು ಆರ್ಡರ್ ಮಾಡು ಅಂದ್ರೆ DC ಕೇಳ್ಬೋದು ಬಿಡಿ, ಆರ್ಡರ್ ಮಾಡ್ಬೇಕಲ್ಲ. ನಮ್ಮ ಜನಗಳಿಗೆ ಹೇಗೆ ಒಳಗೆ ಹೋಗ್ತೀವಿ ಅಂದ್ರೆ ನಾವೊಂದು ಕಾನೂನು ಕೈ ತೆಗಬೇಕಲ್ಲ ಸ್ವಾಮಿ. ಕಾನೂನು ಕೈ ತೆಗಿಬೇಕು ಅಂದ್ರೆ DC ಅವರೇ ನೀವು ಆರ್ಡರ್ ಮಾಡಿ ಅಂತ ಅವ್ರಿಗೆ ಹೇಳ್ಬೋದು ಬಿಡಿ.
ಲೆಂತ್ ಕೇಬಲ್ ಐತಲ್ಲ ವಿಜಯ್ ಅವರೇ.
ಭೂಮಿಯನ್ನ ಎಷ್ಟು ಎಕರೆ ವಶಪಡಿಸ್ಕೊಳ್ಳಿಕ್ಕೆ ಮುಂದಾಗಿದೆ?
ಈಗ ನೋಡ್ರಿ, ಈಗಾಗಲೇ ಸರ್ಕಾರಕ್ಕೆ ಅನುಕೂಲಕ್ಕೆ ಇಡೀ ರಾಜ್ಯದ ರೈತರು ಜಮೀನು ಕೊಟ್ಟಿದ್ವಿ, ಕೊಟ್ಟಿಲ್ಲ ಅಂತ ನಾನು. ಈಗ ಮಾಡ್ತಾ ಇರೋಂಥ ಅಯೋಗ್ಯ ಕೆಲಸನ ರಾಜಕುಂಟೆಯಿಂದ ಬೆಟ್ಟಹಲಸೂರು ಏನೊಂದು 10 ಕಿಲೋಮೀಟರ್ನ ಬರೋದು, ಅದು ಯಾವುದೇ ಅನುಕೂಲತೆ ಥರ ಅಲ್ಲ. ಈಗಾಗಲೇ ಗುಂಡ್ಕಲ್ಗೆ ಹೋಗೋದು, ಮಹಾರಾಷ್ಟ್ರ ಆಂಧ್ರಕ್ಕೆ ಹೋಗೋಕ್ಕೆ ಈಗಾಗಲೇ ಟ್ರೈನ್ ಮಾರ್ಗನ ನಮ್ಮ ಜಾಗದಲ್ಲೆಲ್ಲ ಕೊಟ್ಟಿದ್ವಿ. ಈಗಾಗಲೇ 20 ವರ್ಷದಿಂದ ಕೆಲಸ ಮಾಡಿದ್ರೆ ಅದೇ ಜಾಗನ ಇನ್ನೂವರೆಗೂ ಮಾಡೋಕ್ಕಾಗಿಲ್ಲ, ಅದೆಲ್ಲ ಹಾಳು ಬಿದ್ದಿದೆ. ಆಮೇಲೆ ಅವ್ರು ಮಾಡಿರೋಂಥ ಕೆಲಸ ಕೆಳಗಡೆ ಸೇತುವೆ ಮಾಡಿದಿಲ್ಲ, ನೀರು ತುಂಬ್ಕೊತಂದ್ರೆ ರೈತರು ಓಡಾಡೋಕ್ಕೆ ಆಗಲ್ಲ, ಎತ್ತಿನ ಗಾಡಿ ಹೊಡಿಯೋಕ್ಕಲ್ಲ, ನಾವು ಒಪ್ಪಲ್ಲ ಅಂತ ಅಯೋಗ್ಯ ಕೆಲಸನ ಮಾಡಿದ್ದಾರೆ. ನಾವು ಹೇಳ್ತೀವಿ ಅದನ್ನು ಏನಿದ್ರಿ ಅದನ್ನ ಈಗಾಗಲೇ ಇಡೀ ಆಂಧ್ರ ಮದ್ರಾಸು ಎಲ್ಲ ಕಡೆಗೆ ಹೋಗ್ತೈತಿ, ಸಂಪೂರ್ಣವಾಗಿ ನಮ್ಮ ಜಾಗನ ನಿಮಗೆ ಬಿಟ್ಕೊಟ್ಟಿದ್ವಿ. ಈಗೆಲ್ಲ ಟ್ರೈನೆಲ್ಲ ಹೋಗ್ತಿದ್ವಿ, ಅದನ್ನೇ ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ದಿಲ್ಲ, ಅದು ಹೋಗ್ಬೇಕಲ್ಲ ಮೇಡಮ್ ಅವ್ರದ್ದು. ಅದನ್ನು ಬಿಟ್ಟು ಕೇವಲ ಇಲ್ಲಿಂದ ಒಂದು 8-9 ಕಿಲೋಮೀಟ್ರ್ ಅದಕ್ಕೆ ಏನಕ್ಕೆ ಯೋಗ್ಯತೆ ಅದು ಜಾಗನ ಅದು ಬೇಕಿಲ್ಲ. ಅದರಲ್ಲೂ ಅಲ್ಲಿರೋದು ಹೆಂಗೆ ಅಂದರೆ 10 ಕುಂಟೆ, 5 ಕುಂಟೆ, 20 ಕುಂಟೆ ಇಂಥ ಮಾರೋ ಜಾಗ, ಪಕ್ಕದಲ್ಲಿ ಕೆರೆ ಕಟ್ಟೆ ಅದ್ಭುತ ನೀರು, ಒಳ್ಳೆ ನೀರು ಅಂತ ಜಾಗ. ಅದನ್ನು ಕಿತ್ಕೊಳ್ಳೋಕೆ ಬರೋದೇ ಇಲ್ಲ ಇವ್ರಿಗೆ, ಅದನ್ನು ಮಾಡೋಕ್ಕೆ ಯೋಜನೆ ಮಾಡೋಕ್ಕೂ ಬರೋಲ್ಲ. ಆಯಿತು, ಹಂಗೇನೋ ಬರ್ತೆ ಅಂದರೆ ನಮ್ಮ ರೈತರ ಜೊತೆ ಮಾತಾಡಿಸ್ಬೇಕಲ್ವೇನ್ರಿ? ನಾವು ಇಲ್ಲಿ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ, ಅನುಕೂಲ ಮಾಡಿಕೊಡ್ಬೇಕು ಕೊಡಿ ಅಂದರೆ ನಾವು ಅವ್ರ ಮುಂದೆ ಕುತ್ಕೋತೀವಿ, ಬರ್ರಪ್ಪ ಈ ಜಾಗ ಏನಾರ ಪ್ರಾಜೆಕ್ಟ್ ಮಾಡೋ ಯೋಗ್ಯತೆ ಇದೆ ಅಂದರೆ ನಾವು ಕೊಡ್ತೀವಿ ಅಂತ ಒಪ್ಕೋತೀವಿ. ಅದು ಯೋಗ್ಯನೇ ಇಲ್ಲ. ಅಂಥದ್ರೆ ಇವರು ಅಯ್ಯಗ್ರು ಬಂದ್ಬಿಟ್ಟು ಯಾರೇ ಗೊತ್ತಿಲ್ಲದಂಗೆ ಈ ಕಡೆ ಹೇಳ್ತಾರೆ, ಸರ್ಕಾರ ಗೊತ್ತಿಲ್ವಂತೆ, MLA ಗೊತ್ತಿಲ್ವಂತೆ, MP ಗೊತ್ತಿಲ್ವಂತೆ, ಇನ್ಯಾರಿಗೆ ಗೊತ್ತು, DC ಕಡೆ DC ಗೊತ್ತಿಲ್ವಂತೆ, ಇನ್ಯಾರಿಗೆ ಗೊತ್ತಪ್ಪ? ಯಾರೋ ಪ್ರಾಜೆಕ್ಟ್ನ ಕರೆದು ಕಳ್ಳರು ಬಂದಂಗೆ ಹೆಂಗೆ ಹೇಳಿ? ಈ ಕಳ್ಳರು ನಮ್ಮಲ್ಲಿ ಹಳ್ಳಿ ಕಡೆ ಏನು ಮಾಡ್ತಾರೆ, ರಾತ್ರಿ ಹೋಗ್ತಂದ್ರೆ ಕಳ್ಳರು ಅಂತೀವಿ, ಹಗ್ಲತ್ ಬಂದ್ರೆ ಏನಂತೀವಿ, ಇವ್ರು ನಿಜವಾದ ಕಳ್ಳರು ಇವತ್ತು ಇವರೇ ನಮ್ಮ ಭೂಮಿ ಕಿತ್ತಳಕ್ಕೆ ಬಂದ್ರೆ ಕಳ್ಳರು ಇವರು. ಬಂದಾಗ್ಲ ನಮ್ಮ ರೈತರು ಪ್ರಶ್ನೆ ಮಾಡ್ತಾರೆ, ನೀವು ಏನಕ್ಕೆ ಬಂದಿದ್ದೀರಪ್ಪ ಅಂತ ಹೇಳ್ಬೇಕಲ್ವೇನ್ರಿ? ಏ ಏನಿಲ್ಲ ಸುಮ್ಮನೆ ಬಂದಿದ್ದೀವಿ ಅಂದರೆ ಈ ನಾಯಿಗಳು ಈ ಸುಮ್ಮನೆ ಬರ್ತಲ್ಲ ಆಟೆ ಬಂದ್ಬಿಟ್ಟು ಅಂತ ಆಮೇಲೆ ಗೊತ್ತಾಗುತ್ತೆ ನಮಗೆ. ಅವ್ರು ಬಂದರೆ ಅಂತ ಗೊತ್ತಾದ್ಮೇಲೆ ಅದೇ ಜಾಗದಲ್ಲಿ ನಾವು ಕರಿತೀವಿ, ಆ ಜಾಗಕ್ಕೆ ಹೋಗ್ತೀವಿ, ಯಾವ ಅಧಿಕಾರಿ ಬರ್ತೀರ ಬರ್ರಿ, ನಾವು ಇರ್ತೀವಿ. ಅದು ತಮಟೆ ಬರ್ದು ಕರಿತೀವಿ. ಇಲ್ಲಿಂದ ರಾಜಕುಂಟೆಯಿಂದ ಬೆಟ್ಟುಲ್ ಸರ್ ಗಂಟ 10 ಕಿಲೋಮೀಟ್ರು ಬೆಳಗ್ಗೆಯಿಂದ ಅಲ್ಲಿಂದ ನಡೀತೀವಿ ನಮ್ಮ ಮೇಲೆ. ಯಾರು ಅಧಿಕಾರಿಗಳಿದ್ರು ಬರ್ರಪ್ಪ, DC ಇದ್ರು ಬನ್ನಿ, ನಿಮ್ಮ ಪ್ರಶ್ನೆಯನ್ನು ಕೇಳೋಣ, ಯಾಕೆ ಕಳ್ಳರ ಥರ ಕಳಿಸ್ಕೊಂಡು ಬರ್ಬೋದಲ್ವೇನ್ರಿ? ನಮ್ಗೆ ಉತ್ತರ ಕೊಡ್ಬರ್ತಾನೆ. ಯಾವ್ದಕ್ಕೂ ಬರಲ್ಲ, ಏನು ಗೊತ್ತಾಗಲ್ಲ, ಯಾರಿಗೂ ಗೊತ್ತಿಲ್ಲ. ಆಮೇಲೆ ನಮಗೆ ಗೊತ್ತಾಗೋದು ಒಂದ್ಸತಿ ಬಂದಾಗ ಹೇಳ್ತಾರೆ ನಮ್ಮ ಕಾರ್ಯದರ್ಶಿಯಲ್ಲಿ, ಅವನೇನಾದ್ರು ಸುಮ್ಮನೆ ಸುಮ್ಮನೆ ಬಂದರೆ ಅವನು ಅಲ್ಲೇ ಕಟ್ಟಾಕ್ಬಿಟ್ರಿ, ದಿಗ್ಬಂಧ ಮಾಡ್ರಿ, ಅವನು ಬಿಡೋದು ಬೇಡ ಅಂತ ಯಾವಾಗ ಹೇಳ್ತೀವಿ ಅಲ್ಲಿಂದ ಬರಲ್ಲ. ಆಗ ನಾವು ಸುಮ್ಮನೆ ಕೂರಲ್ಲ, ತಕ್ಷಣಕ್ಕೆ ಬರ್ತೀವಿ, ಕರೀರಿ DC meeting ಹೋಗೋಣ ಅಂತ.
ಈಗ ಲ್ಯಾಂಡ್ ಅಕ್ವಿಸಿಷನ್ ಸಂಬಂಧ ನಿಮ್ಗೇನು ನೋಟಿಸ್ ಕೊಟ್ಟರು?
ಅದೆಲ್ಲಕ್ಕಿಂತ ರೈತರು ಗೊತ್ತಿರ್ಬೇಕು.
ನಾವು ನಿಮ್ಮ ಜಮೀನಿಗೆ ಬರ್ತಾ ಇದ್ರೆ ನೋಟಿಸ್ ಕೊಡ್ತೀವಿ, ಹಿಂಗೆಲ್ಲ ಪ್ರಾಜೆಕ್ಟ್ ಬಂತು, ಇವ್ರು ಏನು ಮಾಡಿಲ್ವಲ್ಲ, ಇದು ತಪ್ಪಲ್ವ ಇದು?
ಈಗ DC ಜೊತೆ ಸಭೆ ಮಾಡಿದ್ದು ಏನು ಪ್ರತಿಕ್ರಿಯೆ?
ಏನಿಲ್ಲ, DC ಅವರೆಲ್ಲ ಕರೆದ್ರೆ ನಾವು ಅವಾಗ ನಾವೇ ಹೇಳ್ತೀವಿ, DC meeting ಬರ್ತೀವಿ, AC ಹತ್ರ ಕೂರಿಸ್ತೀವಿ, ರೈಲರ್ ಕರೆಸ್ತೀವಿ, ರೈಲರೆಲ್ಲ ಕರೆಸ್ತೀವಿ. ನಮ್ಮ ಮುಂದೆ AC ಹೇಳ್ತಾರೆಲ್ಲ, ಅವ್ರಿಗೆ ಗೊತ್ತಿಲ್ಲ ಯಾಕ್ರೆ ಒಯ್ದ್ರಿ ಅಂತಂದ್ರೆ ಉತ್ತರ ಇಲ್ಲ. ಅವ್ರ ಎದುರುಗಡೆ ದೊಡ್ಡ ಫೈಟ್ ನಡೀತದೆ. ಆಮೇಲೆ ಅವ್ರು ಹೇಳ್ತಾರೆ AC, ಇಲ್ಲ ಇದು ನೀವು ಕ್ಯಾನ್ಸಲ್ ಮಾಡ್ಬೋದು, ನೀವು ನಿಮ್ಗೆ ಇನ್ನೂ ಅವಕಾಶ ಇದೆ, ಕೋರ್ಟ್ಗೆ ಹೋಗಿ ಅಂತ. ನಮ್ಗೆ ಅದೇ ಅವಕಾಶನ ರೈತರು ಕೋರ್ಟ್ ಅಲ್ಲ, ನಮ್ಮ ಜಮೀನು ನಾವೇ ಅವನಾರ ಕೋರ್ಟ್ಗೆ ಹೋಗೋಕ್ಕಾಗತ್ತಾ ಮೇಡಮ್?
ನಮ್ಮ ಜಮೀನು ನಾವೇ ಕೋರ್ಟ್ಗೆ ಹೋಗ್ಬೇಕಾ?
ಹಾಗೆ ಎಚ್ಚರಿಕೆ ಕೊಡ್ತೀವಿ ಅಲ್ಲಿ. ಹಾಗೆ AC ಹೇಳ್ತಾರೆ, ಇನ್ಮೇಲೆ ನೀವು ಪ್ರಾಜೆಕ್ಟ್ ಕೈ ಬಿಡ್ತೀವಿ, ನಾವೇನು ಮಾಡಲ್ಲ ಅಂತ ಅವ್ರಿಗೆ ಎಚ್ಚರಿಕೆ ಕೊಟ್ಟು ಕಳಿಸ್ತಾರೆ. ಅದಾದ್ಮೇಲೆ ಸುಮ್ಮನೆ ಕೂರಲ್ಲ, ರೈಲ್ವೆ ಮಂತ್ರಿಗೆ ಹೋಯ್ತೀವಿ ಸೋಮಣ್ಣಂಗೆ, ಏನಪ್ಪ ನಿಮ್ಮ ಸೆಂಟ್ರಲ್ ಇಂಜಿನಿಯರ್ಸ್ಗಳು ಇವರೆಲ್ಲ ಬರ್ತಾರೆ, ಯಾವ ಮಾನದಂಡ ಮೇಲೆ ಬರ್ತಾರೆ ಅಂತ ಕೇಳ್ತಾರೆ. ಅವ್ರಿಗೂ ನಮಗೆ ಗೊತ್ತಿಲ್ಲ, ನಮಗೊಂದು ಅವಕಾಶ ಕೊಡಿ, ಎಲ್ಲರೂ ಕರೆದು ಬಿಡ್ತೀವಿ, ನಿಮ್ಮೊಂದು 5 ಜನ ಕರಿತೀಯಪ್ಪ, ನಿಮ್ಮ ಇಂಜಿನಿಯರೆಲ್ಲ ಕರ್ಕೊಂಡು ನಮ್ಮ ಜಾಗಕ್ಕೆ ಹೋಗೋಣ, ಆ ಜಾಗ ನೀನು ಒಂದ್ಸತಿ ನೋಡ್ಬೇಕಲ್ಲ ಮಿನಿಸ್ಟ್ರು, ನಿಮ್ಮನ್ನೆಲ್ಲ ಏನು ಉತ್ತರ ಕೊಡ್ತಾರೆ ಗೊತ್ತಲ್ಲ. ಅವಾಗ ಅವ್ರು ಹೇಳ್ತಾರೆ ಇವರೆಲ್ಲ ಮಾಡ್ತಾರೆ ತಪ್ಪು ಅಂತ.
ಸೋಮಣ್ಣ ಯಾವಾಗ ಭೇಟಿಯಾಗಿದ್ದು, ನಿಮ್ಗೆ ಯಾವಾಗ ಬರ್ತೀರಿ ಅಂತ ಭರವಸೆ ಕೊಟ್ಟಿದ್ದಾರೆ ಸರ್?
ನಮಗೆ ಈಗ ಮೊನ್ನೆ 5 ದಿವಸ ಆಯ್ತು ಅಷ್ಟೇ ಭೇಟಿ ಬಿಡ್ಲೇಬೇಕು.
ಸರ್, ಈಗ ಪ್ರಾಜೆಕ್ಟ್ ಕೈ ಬಿಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರಾ?
ಏನು ಮಾಡಿರಲ್ರಿ, ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ನನ್ನ ಜಮೀನು ಕಿತ್ತೊಳ್ಬೇಕಾದ್ರೆ ಫಸ್ಟು ನಂದು ನಿಮ್ಮದು ಒಪ್ಪಿಗೆ ಆಗ್ಬೇಕಲ್ಲ, ಮಾತುಕತೆ ಆಗ್ಬೇಕಲ್ಲ.
ಸೋಮಣ್ಣ ಏನ್ ಭರವಸೆ ಕೊಟ್ಟರು?
ಸೋಮಣ್ಣವರು ಅವ್ರು ಮಾಡ್ತಾ ಇರೋದು ಅವ್ರು ಹೇಳ್ತಾರೆ ಹೆಂಗೆ ಅವರೆಲ್ಲ ಕಣ್ಣೋರ್ಸೋ ಕೆಲಸ ಗೊತ್ತಲ್ಲ ನಿಮಗೆಲ್ಲ, ಹೆಂಗೆ ಒರೆಸ್ತಾರೆ. ನಮ್ಮ ಮುಂದೆ ಅವ್ರನ್ನ ಬೈಯೋದು, ಅವ್ರ ಮುಂದೆ ಅವ್ರನ್ನ ಬೈಯೋದಲ್ಲ. ಕಟ್ಟಿ ನಿಟ್ಟಾಗಿ ಹೇಳಿದ್ದಾರೆ, ಇನ್ನು 3 ದಿವಸ ಇನ್ನು 5 ದಿವಸ ಕರೀತಿ ಅಂತ ಹೇಳಿದ್ರೆ ಅದು 5 ಜನ ಬರ್ಬೇಕು ಅಂತ ಆರ್ಡ್ರ್ ಮಾಡ್ತಾರೆ. ತೊಂದರೆ ಇಲ್ಲ, ಒಳ್ಳೇದಾಗಿದ್ರೆ 5 ಜನ ಹೋಗ್ತೀವಿ, ಒಳ್ಳೇದಾಗ್ಲಿ 1000 ಜನ ತರೋದು ನಮಗೆ ಗೊತ್ತಿದೆ, ಅವಕಾಶ ಕೊಡ್ತೀವಿ.
ಒಟ್ಟು ಎಷ್ಟು ಎಕರೆ ಜಮೀನ್ ಇದೆ ಸರ್ ಅಲ್ಲಿ?
ಅವಕಾಶ
ಅವ್ರ
ಏನೆಲ್ಲ ಬೆಳೆಗಳನ್ನ
ಅಲ್ಲಿ ಸುಮ್ಮನೆ
ರೈತರನ್ನ ಮಾತಾಡ್ಸಿ.
ಬೆಳೀತಾರೆ?
ರೈತಂದಿಷ್ಟೇ ಮೇಡಮ್, ಒಬ್ಬ ರೈತಂಗೆ 10 ಕುಂಟೆ 20 ಕುಂಟೆ. ಈಗ ಇಲ್ಲಿ ನಾನು ನಮ್ಮ ಅಪ್ಪಂಗೆ 5 ಜನ 1 ಎಕರೆ ಇರುತ್ತೆ, ನಾವು 10-10 ಕುಂಟೆ ಹಂಚ್ಕೊಂಡಿರ್ತೀವಿ.
ಅದಕ್ಕೆ
ಇಷ್ಟು
ಸರ್, ಈಗ ಇದು ಈಗ ಸರ್ಕಾರ
ಅಲ್ಲ, ಅದನ್ನ ರೈತರನ್ನ ಮಾತಾಡ್ಸೋಣ ಸರ್.
ಒಟ್ಟು ಎಷ್ಟು
ಒಂದೇ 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 ಪಾಯಿಂಟ್ ಸರ್, ಒಂದೇ ಸುರೇಶ್
ಎಕರೆ ಜಮೀನ್ ಹೋಗುತ್ತೆ?
ಅಲ್ಲೊಂದು ಎಷ್ಟಪ್ಪ
ಸುದ್ದಿಗೋಷ್ಠಿ ರೀಚ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಸ್ಟೆಪ್ ಏನಾಗಿರುತ್ತೆ ಸರ್ಕಾರ?
ಸರ್, ನಾವೆಲ್ಲ ಎಚ್ಚರಿಕೆ ಕೊಟ್ಟು ಬಂದಿದ್ದೀವಿ, ಸರ್ಕಾರ ಕೊಟ್ಟಿದ್ದೀವಿ, ಕೇಂದ್ರ ಸರ್ಕಾರ ಕೊಟ್ಟಿದ್ದೀವಿ, ಮಿನಿಸ್ಟರ್ ಕೊಟ್ಟಿದ್ದೀವಿ, ಅಧಿಕಾರಿ ಕೊಟ್ಟಿದ್ದೀವಿ. ನೀವೇನಾರ ನಮ್ಮ ಜಮೀನಿಗೆ ನಮ್ಮ ಜಾಗಕ್ಕೆ ಬಂದರೆ ನಿಮ್ಮನ್ನ ದಿಗ್ಬಂಧ ಮಾಡಿ ಕಟ್ಟಾಕ್ತೀವಿ ಅಂತ ಹೇಳಿದ್ವಿ.
Okay
ಏನೆಲ್ಲ ಬೆಳೆ ಬೆಳಿತೀರಾ ಸರ್?
ಇಲ್ಲೇ ನೋಡ್ಬೇಕು, ಅದಕ್ಕೆ ತಂದ್ಬಿಟ್ಟಿದ್ವಲ್ಲ ನೋಡಿ. ಇವೆಲ್ಲ ಅನ್ನ, ಇವೆಲ್ಲ ತರಕಾರಿಗಳು. ಎಂಥ ತರಕಾರಿ ಬೆಳೀತಾ ಇದೀವಿ ಅಂದರೆ ಯಾವುದೋ ರಸಗೊಬ್ಬರ ಹಾಕ್ತಲೇ ನಮ್ಮ ಹಸುಗಳು ಏನು ಕಟ್ಕೊಂಡಿದ್ವಲ್ಲ, ಆಡು ಕುರಿ ಮೇಕೆಗಳು, ಆ ಗೊಬ್ಬರ ಹಾಕಿ ಬೆಳ್ತಿರೋದು. ಈಗ ಏನಾರು ಔಷಧಿ ಹಾಕಿದರೆ ಹಿಂಗೆಲ್ಲ ಅಂಟ್ಕೊಂಡಿರೋದು. ಇದನ್ನು ನೀವೇ ಸತ ಈ ರಾಜ್ಯ, ಈ ಬೆಂಗಳೂರಲ್ಲಿ ಇವತ್ತೇನಾದ್ರು ಅನ್ನ ತಿಂದ ತರಕಾರಿ ತಿಂದರೆ ಎಂಥ ನೋಡಿ, ಇಡೀ ರಾಜ್ಯಕ್ಕಾದ್ರೂ ಕೂಡ ತರಕಾರಿನ 70 ಎಕರೆ ಜನ ಕೊಡ್ತಾರೆ.
okay okay okay
ಇದಕ್ಕಿಂತ ಇನ್ನೇನು ಬೇಕು ಸಾಹೇಬ್ರೆ? ಈಗ ಅಧಿಕಾರಿಗಳು ತರಕಾರಿ ತಿಂತಾರೆ, ಇದನ್ನೇ ವಿಷ ಕುಡಿತಲ್ಲ, ಅನ್ನ ತಿಂತಿರೋದು ಅವ್ರಿಗೆ ನಾಚ್ಕೋಬೇಕಿನ್ನ.
okay sir.
ನಾವು ಸುಮ್ಮನೆ ಈಗಾಗಲೇ ರಾಜ್ಯದಲ್ಲಿ ಕಳ್ಳರಿಗೆ ಪೊಕ್ರಿ ಕಟ್ಟಕ್ಕೆ ಜೈಲಿಲ್ಲ. ನಾವೆಲ್ಲ ಬರ್ತೀವಿ, ಇನ್ನು ಮತ್ತೆ ಹೊಸ ಹೊಸ ಜೈಲು ಕಟ್ಟಬೇಕಾಗತ್ತೆ, ನಾವು ತಯಾರಾಗಿ.
ಓಕೆ.
ಓಕೆ.
ಮೈಸೂರು, ನಾರಾಯಣಪುರ, ತಿಮ್ಸಂದ್ರ, ಅದ್ಗಾನಹಳ್ಳಿ, ನಾಗದಾಸನಹಳ್ಳಿ, ಸಿಗನಾಯಕನಹಳ್ಳಿ, ಒನ್ನೇನಹಳ್ಳಿ, ರಾಜಾನುಕುಂಟೆ ಇಷ್ಟು ಗ್ರಾಮಗಳದು ಜಾಗ, ರೈತರ ಜಾಗ ಕಬಳಿಸ್ತಾ ಇದ್ದಾರೆ.
ಇಲ್ಲಿ ನೋಡಿ. ಟಿವಿ ನೋಡು.
ಆದ್ರಿಂದ ಒಂದು 70ರಿಂದ 80 ಎಕರೆ, 80 ಎಕರೆ ರೈಲ್ವೆ ಟ್ರ್ಯಾಕ್ ಹೋಗೋದಿಕ್ಕೆ ಅಂತ ಅಕ್ವಿಸಿಷನ್ ಮಾಡ್ತಾ ಇದ್ದಾರೆ, ಮಾಡಬೇಕು ಅಂತ ಅವರು ತೀರ್ಮಾನ ಮಾಡಿದ್ದಾರೆ.
ಈ ಕಡೆ ಕ್ಯಾಮ್ರಾ ನೋಡು ಅಂತ.
ಆದ್ರೆ ಆ 80 ಎಕರೆ ಮಾಡ್ಕೊಬೇಕಾದ್ರೆ ಒಟ್ಟು ರೈತರಿಗೆ 300 ಎಕರೆ ಹಾನಿ ಆಗ್ತದೆ. ಕಾರಣ ಇಷ್ಟೇನೆ, ಅಲ್ಲಿ ಕೆರೆಗಳಲ್ಲಿ ಕೂಡ ಲೈನ್ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದಾರೆ. ಇವಾಗ ಕೆರೆಗಳಿಗೆ ನೀರು ತುಂಬಿಸಿದ್ದಾರೆ ಇವರೇನೆ, ಯಾಕೆ ಅಂತರ್ಜಲ ಚೆನ್ನಾಗಿರ್ಬೇಕು ಅಂತ. ಅದರಲ್ಲೇ ಲೈನ್ ಮಾಡ್ಕೊಂಡು ಹೋಗೋ ದಿಸೆಯಿಂದ ಕೆರೆಗಳಲ್ಲಿ ಮಣ್ಣು ತುಂಬಿಟ್ಟು ಇದು ಮಾಡಿದಾಗ ಕೆರೆಗಳು ಮುಚ್ಚಾಕ್ತಾರೆ ಇವರು. ಆ ಅವಕಾಶ ಯಾಕೆ ಮಾಡ್ಬೇಕು ಇವರು? ಒಟ್ಟು ಒಂದು 300 ಎಕರೆ ರೈತರಿಗೆ ತೊಂದರೆ ಆಗ್ತದೆ.
ನಿಮ್ಮ ಹೆಸರು ಏನಾಗಿದೆ?
ಪ್ರಕಾಶ್, ನಾನು ರೈತನ, ಅಲ್ಲಿ ರೈತ ಮುಖಂಡರು.
ಸರ್, ಇವರು ಲ್ಯಾಂಡು ರೈಲ್ವೆ ಆಗ್ತೀವಿ ಅಂತಲೇ ಗೊತ್ತಿರಲಿಲ್ಲ. ಮೊನ್ನೆ ಸುಮ್ಮನೆ ಯಾರೋ ರೈಲ್ವೆ ಆಗ್ತೀನಿ ಅಂತ ಒಂದು ಪೇಪರಾಗಿ ಬಂದಿದ್ದಕ್ಕೆ ನಾವೇನು ಮಾಡಿದ್ವಿ, ಹೋದ ವರ್ಷ ಜನವರಿ 2025ರಾಗ ಎಲ್ಲಾರ್ಗು ರಿಪ್ಯುಟೇಷನ್ ಕೊಟ್ಟಿದ್ದೀವಿ, ಈ ರೈಲ್ವೆ ಯೋಜನೆ ಬೇಡ ಅಂತ ಡಾಕ್ಯುಮೆಂಟ್ ಸಮೇತ ಕೊಟ್ಟಿದ್ದೀವಿ. ಆದರೂ ಪರಿಗಣಿಸ್ತೀರಾ ಒಂದೂವರೆ ತಿಂಗಳ ಡಿಸೆಂಬರ್ 3ನೇ ತಾರೀಕು ಪೇಪರ್ ಪಬ್ಲಿಕೇಶನ್ ಮಾಡವ್ರೆ, ಏನು ಈ ಜಮೀನು ನಮಗೆ ಬೇಕು ಅಂತ. ಸುಮಾರು 170 ಎಕರೆ ಡಾಕ್ಯುಮೆಂಟ್ ಎಲ್ಲ ಇಲ್ಲೈತೆ ನೋಡಿ, ವಿತ್ ಡಾಕ್ಯುಮೆಂಟ್ ತಂದಿದ್ದೀವಿ, ಎಲ್ಲ ತಂದಿದ್ದೀವಿ. ಆಮೇಲೆ ನಾವು ಈ ಪ್ರಾಜೆಕ್ಟ್ ಏನಕ್ಕೆ ಬೇಕು ಅಂತ ನಾವು ಸರ್ಚ್ ಮಾಡೋಕೆ ಹೋದಾಗ ಇವರು ಉದ್ದೇಶಪೂರ್ವಕವಾಗಿ ಯಾರಿಗೋ ಯಾರಿಗೋ ಅನುಕೂಲ ಮಾಡೋ ಉದ್ದೇಶದಿಂದ ಇವರು ಮಾಡ್ತಾವ್ರೆ. ಇವರು ಹಿಂದೆ ಯೋಜನೆ ಮಾಡ್ರೋ 25-30 ವರ್ಷದಿಂದ ಯೋಜನೆ ಇರೋ ಯಾಕೆ ಇವರು ಜಾರಿಗೆ ತಂದಿಲ್ಲ? ಪುಟ್ಟಪರ್ತಿ ಚಿಕ್ಕಬಳ್ಳಾಪುರ ಯಾಕೆ ತಂದಿಲ್ಲ? ಗೌರಿಬಿದನೂರು ಚಿಕ್ಕಬಳ್ಳಾಪುರ ಯಾಕೆ ತಂದಿಲ್ಲ? ಆಮೇಲೆ ದೊಡ್ಡಬಳ್ಳಾಪುರ ದೇವನಹಳ್ಳಿ ಯಾಕೆ ಪ್ರಾಜೆಕ್ಟ್ ಇವರು ಜಾರಿಗೆ ತಂದಿಲ್ಲ? ಏಕಾಏಕಿ ಯಾಕೆ ಇಲ್ಲಿಗೆ ಬಂದರು? ನಮ್ಮ ಪ್ರಶ್ನೆ ಅದು. ಆಮೇಲೆ ಇವ್ರು ಮಾಡೋ ರೈಲ್ವೆ ಯೋಜನೆಗಳೆಲ್ಲ ಕಳಪೆ, ಯಾವನು ರೈತರಿಗಾಗಲಿ ಸಾರ್ವಜನಿಕರಿಗಾಗಲಿ ಉಪಯೋಗ ಆಗಲ್ಲ. ಇವ್ರು ಮಾಡೋ ಅಂಡರ್ ಪಾಸ್ಗಳೆಲ್ಲ ಮಳೆ ಬಿದ್ದರೆ ನೀರು ತುಂಬ್ಕೊತವೆ.
ಸುರೇಶ್, ಸಾಕು.
100% 100% 90% ಇವ್ರು ಮಾಡೋ ಯೋಜನೆ ಎಲ್ಲ ಕಳಪೆ.